ನಮಸ್ಕಾರ, welcome to Yo T V Kannada. Tirupati Hindu ಧರ್ಮದ ಪವಿತ್ರ ಕ್ಷೇತ್ರಗಳಲ್ಲಿ ಒಂದು. ಈ ಭೂ ವೈಕುಂಠ ಕ್ಷೇತ್ರದ ಬಗ್ಗೆ ಆತಂಕಕಾರಿ ಹೇಳಿಕೆಯೊಂದು ಬಂದಿದ್ದು ಭಕ್ತರು ಶಾಕ್ಗೆ ಒಳಗಾಗಿದ್ದಾರೆ. ತಿರುಪತಿ ತಿಮ್ಮಪ್ಪನ ದರ್ಶನ ಸಿಕ್ಕಷ್ಟೇ ಪ್ರಸಾದ ರೂಪದಲ್ಲಿ ಸಿಗುವ ಲಡ್ಡು ದೇವರಷ್ಟೇ ಮಹತ್ವತೆಯನ್ನ ಪಡೆದುಕೊಂಡಿದೆ. ಆದರೆ ಲಡ್ಡು ತಯಾರಿಕೆ ಕುರಿತು ಇದೀಗ ಅಪಸ್ವರ ಕೇಳಿ ಬಂದಿದೆ. ಈ ಬಗ್ಗೆ ಸ್ವತಃ ಆಂಧ್ರ ಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು ಹೇಳಿರುವ ಹೇಳಿಕೆ ಇಡೀ ಜಗತ್ತೇ ನಿಬ್ಬೆರಗುಗೊಳ್ಳುವ ಹಾಗೆ ಮಾಡಿದೆ. ಹಾಗಾದ್ರೆ ಈ ವರದಿ ಬಗ್ಗೆ ನಾವು ತಿಳಿಸ್ತೇವೆ ನೋಡಿ. ಹೌದು, ತಿರುಪತಿಯು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿದೆ. ಇಲ್ಲಿರುವ ವೆಂಕಟೇಶ್ವರ ದೇವಾಲಯವು ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಆದಾಯವಿರುವ ದೇವಾಲಯವೆಂದು ಪರಿಗಣಿಸಲಾಗಿದೆ. ಯಾಕೆಂದ್ರೆ ಇಲ್ಲಿ ಬರುವ ಭಕ್ತರ ಸಂಖ್ಯೆ ಕೌಂಟ್ ಮಾಡೋಕೆ ಆಗಲ್ಲ ಹಾಗೂ ಇಲ್ಲಿ ಹರಕೆ ತೀರಿಸುವವರಿಗೆ ಲೆಕ್ಕವೇ ಇಲ್ಲ. ಆಯುಷು ಗಟ್ಟಿ ಇರುವಾಗ ಒಮ್ಮೆಯಾದ್ರೂ ತಿರುಪತಿಗೆ ಹೋಗಬೇಕು ಎನ್ನುವವರ ಮಧ್ಯೆ ತಿರುಪತಿ ಲಡ್ಡು ಪ್ರಸಾದ ಸಿಕ್ಕರೆ ಅಲ್ಲಿ ಹೋಗಿ ಬಂದಷ್ಟೇ ಕೆಲವರು ಧನ್ಯತಾ ಭಾವಕ್ಕೆ ಒಳಗಾಗ್ತಾರೆ. ಸದ್ಯ ಈ ಲಡ್ಡು ಕುರಿತು ಆಂಧ್ರದ ಸಿಎಂ ಹೇಳಿಕೆ ಸಂಚಲನ ಮೂಡಿಸಿದೆ. ಇಂದಿನ ವೈಎಸ್ಆರ್ಸಿಪಿ ಸರ್ಕಾರದ ಅವಧಿಯಲ್ಲಿ ಪ್ರಸಿದ್ಧ ತಿರುಪತಿ ಲಡ್ಡು ತಯಾರಿಕೆಯಲ್ಲಿ ಗುಣಮಟ್ಟವಿಲ್ಲದ ಪದಾರ್ಥಗಳು ಮತ್ತು ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗಿದೆ ಎಂದು ಆರೋಪಿಸಿದರು. ಇನ್ನು ಈ ಆರೋಪದ ಬೆನ್ನಲ್ಲೇ ತಿರುಪತಿ ಲಡ್ಡುವಿನಲ್ಲಿ ದನದ ಕೊಬ್ಬು, ಮೀನಿನ ಎಣ್ಣೆ ಬಳಸಿರುವುದು ಲ್ಯಾಬ್ ವರದಿಯಲ್ಲಿ ದೃಢಪಟ್ಟಿದ್ದು ಭಕ್ತರಿಗೆ ಇದು ಶಾಕಿಂಗ್ ವಿಷಯವೇ ಎನ್ನಬಹುದು. ಹಾಗಾಗಿ ಇದೀಗ ತುಪ್ಪದ ಗುಣಮಟ್ಟವನ್ನ ಪರೀಕ್ಷಿಸಲು ಸಮಿತಿಯನ್ನ ದೇವಸ್ಥಾನದ ಆಡಳಿತ ಸ್ಥಾಪಿಸಿದೆ. Doctor Surendranath, doctor Vijay Bhaskar Reddy, doctor Swarnalatha ಮತ್ತು ಡಾಕ್ಟರ್ ಮಹಾದೇವನ್ ಅವರನ್ನ ಒಳಗೊಂಡ ನಾಲ್ಕು ತಜ್ಞರ ಸಮಿತಿಯನ್ನ ರಚಿಸಲಾಗಿದೆ. ಈ ಬಗ್ಗೆ ಮಾತನಾಡಿರುವ ತಿರುಮಲ ತಿರುಪತಿ ದೇವಸ್ಥಾನದ ಟಿಟಿಡಿ ಕಾರ್ಯನಿರ್ವಾಹಕ ಅಧಿಕಾರಿ ಜೆ ಶ್ಯಾಮಲಾ ರಾವ್, ಒಂದು ವಾರದ ಒಳಗೆ ವರದಿಯನ್ನ ಸಲ್ಲಿಸುವ ನಿರೀಕ್ಷೆ ಇದೆ. ಜೊತೆಗೆ ಟೆಂಡರ್ಗಳಲ್ಲಿ ಗುಣಮಟ್ಟದ ತುಪ್ಪವನ್ನ ಖರೀದಿಸಲು ಸೇರಿಸಬೇಕಾದ ನಿಯಮಗಳು ಮತ್ತು ಷರತ್ತುಗಳ ಬಗ್ಗೆ ಸಮಿತಿಯು ಸಲಹೆ ನೀಡಲಿದೆ. ಗುತ್ತಿಗೆದಾರರ ಕಲಬೆರಕೆ ಮತ್ತು ಕಡಿಮೆ ಗುಣಮಟ್ಟದ ತುಪ್ಪವನ್ನ ಸರಬರಾಜು ಮಾಡಿದರೆ ಕಠಿಣ ಕ್ರಮದ ಎಚ್ಚರಿಕೆಯನ್ನ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಹಾಗೂ ಇದರಿಂದ ತಿರುಮಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಪಾವಿತ್ರ್ಯತೆಗೆ ಧಕ್ಕೆಯುಂಟಾಗಿದೆ. ಟಿಟಿಡಿ ನೇಮಿಸಿರುವ ತಜ್ಞರ ಸಮಿತಿ ಶಿಫಾರಸುಗಳ ಆಧಾರದ ಮೇಲೆ ಪ್ರಸ್ತುತ ಕರ್ನಾಟಕದ ಸಹಕಾರಿ ಹಾಲು ಉತ್ಪನ್ನ ಕಂಪನಿಯಿಂದ ನೇರವಾಗಿ ತುಪ್ಪವನ್ನ ಖರೀದಿಸಲಾಗುತ್ತಿದೆ ಎಂದು ಶ್ಯಾಮಲಾ ರಾವ್ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಹಿಂದೂಗಳ ಆರಾಧ್ಯ ದೈವ ತಿರುಪತಿ ತಿಮ್ಮಪ್ಪನ ವಿಶ್ವವಿಖ್ಯಾತ ಲಡ್ಡು ಹೆಚ್ಚು ಕಮ್ಮಿ ಅಂದ್ರೂ ತೆಂಗಿನಕಾಯಿ ಸೈಜ್ನಲ್ಲಿ ಇರ್ತಿತ್ತು. ಕ್ಷೇತ್ರದ ಮಹಾತ್ಮೆ ಲಡ್ಡು ತಯಾರಿಕೆಯಲ್ಲಿನ ನಿಯತ್ತು ತಿಮ್ಮಪ್ಪನ ಹೆಸರಿಗೆ ಅಪಚಾರ ಆಗಬಾರದು ಎನ್ನುವುದೇ ನಮ್ಮ ಆಶಯ. ಮತ್ತೆ ಪದಾರ್ಥಗಳ ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳದೇ ಇದ್ರೆ ಕ್ಷೇಮ ವಿಚಾರ. ತಿಮ್ಮಪ್ಪ ಕಣ್ಣು ತೆರೆದ್ರೆ ಜನ ಬಾಯಿ ಬಿಡಬೇಕಾಗುತ್ತದೆ ಎಂಬುದು ಇದೊಂದು ನಿದರ್ಶನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.